Thanisandra ದಲ್ಲಿ 2 ದಿನ ತೆರವು ಕಾರ್ಯಾಚರಣೆ. ಮೈ ಕೊರೆಯುವ ಚಳಿಯಲ್ಲೂ ಕೂಡ ಜನ ಇವತ್ತು ಕಾಲ ಕಳೆದಿದ್ದಾರೆ. ಚಳಿ ಚಳಿ ಚುಮ್ಮು ಚುಮ್ಮು ಚಳಿಯಲ್ಲೂ ಕೂಡ ಜನ ಇವತ್ತು ದಿನ ಕಳೆದಿದ್ದಾರೆ. Thanisandra ದಲ್ಲಿ ಇಡೀ ರಾತ್ರಿ ಜನ ನಡುಗಿದ್ದಾರೆ. ಕೊರೆಯುವ ಚಳಿಯಲ್ಲಿ ಬೀದಿಯಲ್ಲಿ ಅಲ್ಲಿನ ಮನೆ ಕಳ್ಕೊಂಡವರು ಮಲಗಿದ್ದಾರೆ. ಬಿಡಿಎ ತೆರವು ಕಾರ್ಯಾಚರಣೆ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಮನೆ ಖಾಲಿ ಮಾಡಲು 5 ದಿನ ಗಡುವು ನೀಡಿದೆ ಬಿಡಿಎ. ಕೆಲವು ಕಡೆ ಮನೆ ತೆರವು ಕಾರ್ಯಾಚರಣೆ ಆರಂಭ ಆಗಿದೆ. ತೂಬಾ ಲೇಔಟ್ನಲ್ಲಿ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಮನೆ ತೆರವು ಕಾರ್ಯಾಚರಣೆ ನಡೀತಾ ಇದೆ. Thanisandra ದಲ್ಲಿ 2 ದಿನ ತೆರವು ಕಾರ್ಯಾಚರಣೆ. ಮನೆಯನ್ನು ಕಳ್ಕೊಂಡ್ರಲ್ಲ ಅವರೆಲ್ಲ ಪಾಪ ಬೀದಿಯಲ್ಲಿ ಮಲಗಿದ್ದಾರೆ. ಚುಮ್ಮು ಚುಮ್ಮು ಚಳಿಯಲ್ಲಿ ನಡುಗ್ತಾ ಬೀದಿಯಲ್ಲಿ ಮಲಗಿದ್ದಾರೆ. ಇದರ ನಡುವೆ 5 ದಿನ ಮನೆ ಖಾಲಿ ಮಾಡೋದಕ್ಕೆ ಬಿಡಿಎ ಗಡುವನ್ನ ಕೊಟ್ಟಿದೆ. ಕೆಲವು ಕಡೆ ಮತ್ತೆ ತೆರವು ಕಾರ್ಯಾಚರಣೆ ಆರಂಭ ಆಗಿದೆ.
ಸರ್, ಇದು ಸರ್ಕಾರ ಅನ್ಯಾಯ ಮಾಡ್ತಾ ಇರೋದು ಬಡವ್ರ ಮೇಲೆ, ಶ್ರೀಮಂತರ ಮೇಲೆ ಇವರು ದರ್ಬಾರ್ ನಡೆಯಲ್ಲ. JCP ದರ್ಬಾರ್ ಏನು UP ಸರ್ಕಾರ ಮಾಡ್ತಾ ಇದೆ, ಅದೇ ಥರ ಕರ್ನಾಟಕ ರಾಜ್ಯದ ಸರ್ಕಾರ ಮೈನಾರಿಟಿ ಮುಸ್ಲಿಂ ಕಮ್ಯುನಿಟಿ 23% ವೋಟ್ ಪಡೆದು ಅವ್ರಿಗೆ ದ್ರೋಹ ಮಾಡ್ತಾ ಇದೆ ಈ ಸರ್ಕಾರ. ಈ ಸರ್ಕಾರವನ್ನು ನಾವು ಚೆನ್ನಾಗಿ ಪಾಠವನ್ನು ಕಲಿಸ್ತೀವಿ. ಬರುವ ಚುನಾವಣೆಯಲ್ಲಿ ಇವ್ರಿಗೆ ಗೊತ್ತಾಗುತ್ತೆ. ಇವ್ರು ಏನೇನು ಮಾಡಬೇಕು ಮಾಡಲಿ, ನಾವೆಲ್ಲ ಏನು ಮಾಡಬೇಕು ನಮ್ಗೆ ಗೊತ್ತಿದೆ. ಆದರೆ ಒಂಚೂರಾದರೂ ಮಾನ್ಯವತೆ ಇರಬೇಕು. ಈ ಚಳಿದಲ್ಲಿ ಮಕ್ಕಳಿಗೆ ಹೆಂಗಸ್ರಿಗೆಲ್ಲ ರೋಡಿಗೆ ತಳ್ಳಿದ್ದಾರೆ. ದಿಢೀರಂತ ಬಂದು ಬೆಳಗ್ಗೆ 6 ಗಂಟೆಗೆ ಡೆಮಾಲಿಷ್ ಮಾಡ್ತಾರೆ ಅಂದರೆ ಏನು ಹೈಕೋರ್ಟ್ ಆರ್ಡ್ರ್ ಕೊಟ್ಟಿದೆ ಅಂದರೆ ಅವ್ರಿಗೆಲ್ಲ ಆಚೆ ತಳ್ಬಿಡಿ, ಅವ್ರ ವಸ್ತುಗಳೆಲ್ಲ ಎತ್ಕೊಳ್ಳೋಕೆ ಕೊಡಬೇಡಿ ಅಂತ ಮಾನ್ಯ ಚೀಫ್ ಜಸ್ಟಿಸ್ ಅವರು ನ್ಯಾಯಾಲಯ ಅವರು ಆರ್ಡ್ರ್ ಮಾಡಿದಾರ. ಸರ್, ಇದು ಸರ್ಕಾರ ಅನ್ಯಾಯ ಮಾಡ್ತಾ ಇರೋದು.
ಸರ್, ಅಲ್ಲಿ ಇಲ್ಲಿ ತುಂಬ ವ್ಯತ್ಯಾಸ ಇದೆ ಸರ್. ಯಾಕಂದರೆ ಕೋಗಿಲು ಬಂದುಬಿಟ್ಟು ಒಂದು ಗೌರ್ಮೆಂಟ್ ಲ್ಯಾಂಡ್ ಇತ್ತು. ಇಲ್ಲಿ ಬಂದು ಒಂದು 30 ವರ್ಷ ಇತಿಹಾಸ ಇದೆ. ಇಲ್ಲಿ ಸರ್ವೆ ನಂಬರ್ 28/1, 28/2, ಇದು ಮುನ್ನಿಸೋನಗೌಡ ಅಂತ ಲ್ಯಾಂಡ್ ಲಾರ್ಡ್. ಇಲ್ಲಿ ಈ ಲ್ಯಾಂಡ್ ಲಾರ್ಡು ಸುಮಾರು 1995ನಲ್ಲಿ ಅವರು GPಯನ್ನು ಕೊಟ್ಟಿದ್ದಾರೆ ಮತ್ತು ರಿಜಿಸ್ಟ್ರೇಷನು ಮಾಡಿಕೊಟ್ಟವ್ರೆ. 30 ಇಯರ್ಸಿಂದ ಇವು ಇಲ್ಲಿವರೆಗೂ 2026ವರೆಗೂ ಟ್ಯಾಕ್ಸ್ ಕಟ್ಟಿದ್ದಾರೆ ಜನ. ಈ ಖಾತಾನೂ ಆಗಿದೆ. ನಿಮ್ಗೆ ಗೊತ್ತು, ಈ ಖಾತಾ ಬಂದಿದ್ದು ಅಕ್ರಮ ಮತ್ತು ಸಕ್ರಮ ಏನಿದೆ ಚೆಕ್ ಮಾಡೋಕ್ಕೆ ಏನು ರೆವಿನ್ಯೂ ಇನ್ಸ್ಪೆಕ್ಟ್ರು ಮತ್ತು ಟ್ಯಾಕ್ಸ್ ಇನ್ಸ್ಪೆಕ್ಟ್ರ್ ಇದೆಯಲ್ಲ, ಅವ್ರ ಜವಾಬ್ದಾರಿ ಏನು, ಯಾವುದು ಅಕ್ರಮ ಆಗಿದೆ ಅದಕ್ಕೆ ಕೊಡೋದವರು, ಸಕ್ರಮ ಆಗಿದೆ ಯಾವುದಿದೆ ಅದಕ್ಕೆ ಕೊಡೋದು ಈ ಖಾತಾ ಅವರು. ಏನು ಅವರು ಜನರಿಗೆ ಏನು ಮೋಸ ಮಾಡ್ತಾರೋದಾ, ಇಲ್ಲಾಂದರೆ ಸರ್ಕಾರಕ್ಕೆ ಮಾತ್ರ ಬೇರೆ ರೆವಿನ್ಯೂ ಮಾಡಿಕೊಡ್ತಾ ಇರೋದವರು? ಸರ್, ಅಲ್ಲಿ ಇಲ್ಲಿ ತುಂಬ ವ್ಯತ್ಯಾಸ ಇದೆ ಸರ್. ಯಾಕಂದರೆ ಕೋಗಿಲು ಬಂದುಬಿಟ್ಟು ಒಂದು ಗೌರ್ಮೆಂಟ್ ಲ್ಯಾಂಡ್ ಇತ್ತು. ಇಲ್ಲಿ ಬಂದು ಒಂದು 30 ವರ್ಷ ಇತಿಹಾಸ ಇದೆ. ಇಲ್ಲಿ ಸರ್ವೆ ನಂಬರ್ 28/1, 28/2, ಇದು ಮುನ್ನಿಸೋನಗೌಡ ಅಂತ ಲ್ಯಾಂಡ್ ಲಾರ್ಡ್. ಇಲ್ಲಿ ಈ ಲ್ಯಾಂಡ್ ಲಾರ್ಡು ಸುಮಾರು 1995ನಲ್ಲಿ ಅವರು GPಯನ್ನು ಕೊಟ್ಟಿದ್ದಾರೆ ಮತ್ತು ರಿಜಿಸ್ಟ್ರೇಷನು ಮಾಡಿಕೊಟ್ಟವ್ರೆ.
ಈ ಖಾತೆ ಇದ್ರೂ ಕೂಡ ನಮ್ಮ ಮನೆಯನ್ನ ಕೆಡವಿದ್ದಾರೆ, ನಾವು ಕರೆಂಟ್ ಬಿಲ್ ಕಟ್ತಾ ಇದ್ರು ಕೂಡ ನಮ್ಮ ಮನೆಯನ್ನ ಕೆಡವಿದ್ದಾರೆ ಅಂತ ಹೇಳಿ ಮಹಿಳೆಯೊಬ್ಬರು ಅಸಹಾಯಕತೆಯಿಂದ Republic Kannada ದ ಮುಂದೆ ಮಾತಾಡ್ತಾ ಹೇಳಿದ್ದಾರೆ. ನಮ್ಮ ಮನೆಯನ್ನ ಕೆಡವಿದ್ದಾರೆ ಸರ್, ಎಲ್ಲ ದಾಖಲೆ ಇದ್ರೂ ಕೂಡ ಮನೆಯನ್ನ ಕೆಡವಿದ್ದಾರೆ, ನಮ್ಮನ್ನ ಸಾಯಿಸಿ ಅವ್ರಿಗೆ ಬೇಕಾದ ಜಾಗ ತಗೊಳ್ಳಿ, ಜೀವ ಇರೋವರೆಗೆ ಜಾಗ ಕೊಡೋದಿಲ್ಲ ಅಂತ ಹೇಳಿ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಮಹಿಳೆಯೊಬ್ಬರು. ಬಹಳ ಅಸಹಾಯಕತೆಯಿಂದ ಮಾತಾಡ್ತಾ ಇದ್ದಾರೆ.
ನಮಗೆ ಬೆಳಗ್ಗೆನೆ 6 ಗಂಟೆಗೆ ಪೊಲೀಸ್ ಅವ್ರು ಬಂದು ನಮ್ಮ ಬಾಗಲ್ ಒಡ್ದು ಆಚೆ ಬನ್ನಿ, ನಾವು ನಮಗೆ ಆರ್ಡರ್ ಬಂದಿದೆ ಬಿಡಿಯಿಂದ ನಾವು ಹೊಡಿಬೇಕು ಅಂತ ಹೇಳಿದ್ರು. ನಾವು ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಐತೆ, ಯಾಕೆ ಹೊಡಿತಾ ಇದ್ದೀರಿ ಅಂತ ಅವರು ಕೇಳಿದ್ರು. ಇಲ್ಲ, ನಮಗೆ ಆರ್ಡರ್ ಬಂದಿದೆ, ನಾವು ಹೊಡಿಬೇಕು ಅಂತ ಹೇಳಿದ್ರು. ಇಲ್ಲ ಸರ್, ನಾವು ಹೊಡಿಯೋಕ್ಕೆ ಬಿಡಲ್ಲ ಅಂತ ಹೇಳಿದ್ರು. ಇಲ್ಲ, ಪೊಲೀಸ್ ಅವ್ರು ಬಂದು ನಮ್ಮನ್ನ ಕೈನ ಹಿಡ್ಕೊಂಡು ತಳ್ಬಿಟ್ಟು ಇದು ಮಾಡಿದ್ರು, ಡೆಮಾಲೇಷನ್ ಮಾಡಿದ್ರು. ನಾವು ಹೇಳಿದ್ರು, ನಮ್ಮ ಸಾಮಾನುಗಳು ವಸ್ತುಗಳು ಐತೆ, ಅದು ನಾವು ಎತ್ಕೊಳ್ತೀವಿ, 1 ಅವರ್ ನಮಗೆ ಟೈಮ್ ಕೊಡಿ, ನಾವು ನಮ್ಮ ಸಾಮಾನುಗಳು ನಾವು ಎತ್ಕೊಳ್ತೀವಿ ಅಂತ ಹೇಳಿದ್ಕೆ 1 ಅವರ್ ನಮ್ಮ ಆಳುಗಳು ಬಂದಿದ್ದಾರೆ, ಅವ್ರು ಎತ್ತು ಆಚೆ ಇಡ್ತಾರೆ, ನೀವು ಬನ್ನಿ ಬನ್ನಿ ಅಂತ ಕರ್ಕೊಂಡು ಹೋಗ್ಬಿಟ್ರು. ಎಷ್ಟು ಪೊಲೀಸ್ಗಳು, 4-5 ಪೊಲೀಸ್, ನಾನು ಒಬ್ಬರಿಗೆ 10 ಪೊಲೀಸ್ ಅವ್ರು ಬಂದು ತಲ್ಕೊಂಡು ಹೋಗ್ಬಿಟ್ರು ಸರ್. ತಲ್ಕೊಂಡು ಹೋಗ್ಬಿಟ್ಟು ನಮ್ಮ ಸಾಮಾನುಗಳೆಲ್ಲ ಇದು ಎಲ್ಲ ಇದಾಯಿತು, ಕಳ್ತನ ಮಾಡ್ಕೊಂಡು ಹೋದ್ವಿ. ನಮ್ಮದು ಸ್ವಂತ ಮನ, ನಮ್ಮ ಹತ್ರ ಪೂರ್ತಿ ಡಾಕ್ಯುಮೆಂಟ್ ಐತೆ, ಇದ್ರೇನು ಈಗ ಈ ಥರ ಏನು ಮಾಡಿದ್ರು? ನಾವು ಇವಾಗ ಎಲ್ಲಿ ಹೋಗೋದು? ನಮಗೆ ಈ ಜಾಗ ಬಿಟ್ಟರೆ ಬೇರೆ ಜಾಗ ಇಲ್ಲ. ನಮ್ಮ ಬಡವರು, ನಮ್ಮ ಯಜಮಾನ್ರವ್ರಿಗೆ ಮೈ ಹುಷಾರಿಲ್ಲ, ನಾವೇ ಸಂಪಾದನೆ ಮಾಡಿ ನಾವೇ ಜೀವನ ನಡೆಯೋದು. ಇವಾಗ ಏನು ಪರಿಸ್ಥಿತಿ ಐತೆ ನಮಗೆಲ್ಲ? ಇದು ಮಾಡಿ ರೋಡ್ಗೆ ತಗೊಂಡು ಬಿಟ್ಬಿಟ್ಟಿರಲ್ಲ, ನಮಗೆ ಇವಾಗ ಏನಾದರೂ ಇದು ಮಾಡಿ ಕೊಡಬೇಕು, ಇಲ್ಲ ಅಂದ್ರೆ ನಾವು ಹೋಗಲ್ಲ. ನೋಡಿ ಸರ್, ನಮ್ಮ ಹತ್ರ ಎಲ್ಲ ಇದು ಐತೆ. ಮುನ್ಸನ್ನೇಗೌಡ ಅವರೇ ಬಂದು ನಮಗೆ ರಿಜಿಸ್ಟರ್ ಮಾಡಿ ಕೊಟ್ಟಿದ್ದಾರೆ, ಟ್ಯಾಕ್ಸ್ ಕಟ್ಟಿದ್ದೀವಿ ನಾವು, ಈ ಖಾತಾ ಇವಾಗ ಮಾಡಿದ್ದೀವಿ, ಯಾಕೆ ಸರ್ ಕೊಡಬೇಕು? ಅವ್ರು ಬಿಡೋದವ್ರು ಇದ್ರಲ್ಲ, ಯಾಕೆ ಕೊಡಬೇಕಾಗಿತ್ತು? ಈ ಖಾತಾ ಮಾಡ್ಕೊಂಡ್ಬಿಟ್ರು, ಟ್ಯಾಕ್ಸ್ ಕಟ್ಕೊಂಡ್ಬಿಟ್ರು, ನೀರೆಲ್ಲ ಕೊಟ್ಟು.
Thanisandra ದಲ್ಲಿ 2 ದಿನ ತೆರವು ಕಾರ್ಯಾಚರಣೆ, ಮೈ ಕೊರೆಯುವ ಚಳಿಯಲ್ಲೂ ಕೂಡ ಜನ ಇವತ್ತು ಕಾಲ ಕಳೆದಿದ್ದಾರೆ. ಚಳಿ ಚಳಿ ಚುಮ್ಮು ಚುಮ್ಮು ಚಳಿಯಲ್ಲೂ ಕೂಡ ಜನ ಇವತ್ತು ದಿನ ಕಳೆದಿದ್ದಾರೆ. Thanisandra ದಲ್ಲಿ ಇಡೀ ರಾತ್ರಿ ಜನ ನಡುಗಿದ್ದಾರೆ. ಕೊರೆಯುವ ಚಳಿಯಲ್ಲಿ ಬೀದಿಯಲ್ಲಿ ಅಲ್ಲಿನ ಮನೆ ಕಳ್ಕೊಂಡವರು ಮಲಗಿದ್ದಾರೆ. ಬಿಡಿಎ ತೆರವು ಕಾರ್ಯಾಚರಣೆ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಮನೆ ಖಾಲಿ ಮಾಡಲು 5 ದಿನ ಗಡುವು ನೀಡಿದೆ ಬಿಡಿಎ. ಕೆಲವು ಕಡೆ ಮನೆ ತೆರವು ಕಾರ್ಯಾಚರಣೆ ಆರಂಭ ಆಗಿದೆ. ತೂಬಾ ಲೇಔಟ್ನಲ್ಲಿ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಮನೆ ತೆರವು ಕಾರ್ಯಾಚರಣೆ ನಡೀತಾ ಇದೆ. Thanisandra ದಲ್ಲಿ 2 ದಿನ ತೆರವು ಕಾರ್ಯಾಚರಣೆ. ಮನೆಯನ್ನು ಕಳ್ಕೊಂಡ್ರಲ್ಲ ಅವರೆಲ್ಲ ಪಾಪ ಬೀದಿಯಲ್ಲಿ ಮಲಗಿದ್ದಾರೆ. ಚುಮ್ಮು ಚುಮ್ಮು ಚಳಿಯಲ್ಲಿ ನಡುಗ್ತಾ ಬೀದಿಯಲ್ಲಿ ಮಲಗಿದ್ದಾರೆ. ಇದರ ನಡುವೆ 5 ದಿನ ಮನೆ ಖಾಲಿ ಮಾಡೋದಕ್ಕೆ ಬಿಡಿಎ ಗಡುವನ್ನ ಕೊಟ್ಟಿದೆ. ಕೆಲವು ಕಡೆ ಮತ್ತೆ ತೆರವು ಕಾರ್ಯಾಚರಣೆ ಆರಂಭ ಆಗಿದೆ.
ಸರ್, ಇದು ಸರ್ಕಾರ ಅನ್ಯಾಯ ಮಾಡ್ತಾ ಇರೋದು ಬಡವ್ರ ಮೇಲೆ, ಶ್ರೀಮಂತರ ಮೇಲೆ ಇವರು ದರ್ಬಾರ್ ನಡೆಯಲ್ಲ. JCP ದರ್ಬಾರ್ ಏನು UP ಸರ್ಕಾರ ಮಾಡ್ತಾ ಇದೆ, ಅದೇ ಥರ ಕರ್ನಾಟಕ ರಾಜ್ಯದ ಸರ್ಕಾರ ಮೈನಾರಿಟಿ ಮುಸ್ಲಿಂ ಕಮ್ಯುನಿಟಿ 23% ವೋಟ್ ಪಡೆದು ಅವ್ರಿಗೆ ದ್ರೋಹ ಮಾಡ್ತಾ ಇದೆ ಈ ಸರ್ಕಾರ. ಈ ಸರ್ಕಾರವನ್ನು ನಾವು ಚೆನ್ನಾಗಿ ಪಾಠವನ್ನು ಕಲಿಸ್ತೀವಿ. ಬರುವ ಚುನಾವಣೆಯಲ್ಲಿ ಇವ್ರಿಗೆ ಗೊತ್ತಾಗುತ್ತೆ. ಇವ್ರು ಏನೇನು ಮಾಡಬೇಕು ಮಾಡಲಿ, ನಾವೆಲ್ಲ ಏನು ಮಾಡಬೇಕು ನಮ್ಗೆ ಗೊತ್ತಿದೆ. ಆದರೆ ಒಂಚೂರಾದರೂ ಮಾನ್ಯವತೆ ಇರಬೇಕು. ಈ ಚಳಿದಲ್ಲಿ ಮಕ್ಕಳಿಗೆ ಹೆಂಗಸ್ರಿಗೆಲ್ಲ ರೋಡಿಗೆ ತಳ್ಳಿದ್ದಾರೆ. ದಿಢೀರಂತ ಬಂದು ಬೆಳಗ್ಗೆ 6 ಗಂಟೆಗೆ ಡೆಮಾಲಿಷ್ ಮಾಡ್ತಾರೆ ಅಂದರೆ ಏನು ಹೈಕೋರ್ಟ್ ಆರ್ಡ್ರ್ ಕೊಟ್ಟಿದೆ ಅಂದರೆ ಅವ್ರಿಗೆಲ್ಲ ಆಚೆ ತಳ್ಬಿಡಿ, ಅವ್ರ ವಸ್ತುಗಳೆಲ್ಲ ಎತ್ಕೊಳ್ಳೋಕೆ ಕೊಡಬೇಡಿ ಅಂತ ಮಾನ್ಯ ಚೀಫ್ ಜಸ್ಟಿಸ್ ಅವರು, ನ್ಯಾಯಾಲಯ ಅವರು ಆರ್ಡ್ರ್ ಮಾಡಿದಾರ. ಸರ್, ಇದು ಸರ್ಕಾರ ಅನ್ಯಾಯ ಮಾಡ್ತಾ ಇರೋದು.
ಸರ್, ಅಲ್ಲಿ ಇಲ್ಲಿ ತುಂಬ ವ್ಯತ್ಯಾಸ ಇದೆ ಸರ್. ಯಾಕಂದರೆ ಕೋಗಿಲು ಬಂದುಬಿಟ್ಟು ಒಂದು ಗೌರ್ಮೆಂಟ್ ಲ್ಯಾಂಡ್ ಇತ್ತು. ಇಲ್ಲಿ ಬಂದು ಒಂದು 30 ವರ್ಷ ಇತಿಹಾಸ ಇದೆ ಇಲ್ಲಿ. ಇಲ್ಲಿ ಸರ್ವೆ ನಂಬರ್ 28/1, 28/2, ಇದು ಮುನ್ನಿಸೋನಗೌಡ ಅಂತ ಲ್ಯಾಂಡ್ ಲಾರ್ಡ್ ಇಲ್ಲಿ. ಈ ಲ್ಯಾಂಡ್ ಲಾರ್ಡು ಸುಮಾರು 1995ನಲ್ಲಿ ಅವರು GPಯನ್ನು ಕೊಟ್ಟಿದ್ದಾರೆ ಮತ್ತು ರಿಜಿಸ್ಟ್ರೇಷನು ಮಾಡಿಕೊಟ್ಟವ್ರೆ. 30 ಇಯರ್ಸಿಂದ ಇಲ್ಲಿವರೆಗೂ 2026ವರೆಗೂ ಟ್ಯಾಕ್ಸ್ ಕಟ್ಟಿದ್ದಾರೆ ಜನ. ಈ ಖಾತಾನೂ ಆಗಿದೆ. ನಿಮ್ಗೆ ಗೊತ್ತು, ಈ ಖಾತಾ ಬಂದಿದ್ದು ಅಕ್ರಮ ಮತ್ತು ಸಕ್ರಮ ಏನಿದೆ ಚೆಕ್ ಮಾಡೋಕ್ಕೆ ಏನು ರೆವಿನ್ಯೂ ಇನ್ಸ್ಪೆಕ್ಟ್ರು ಮತ್ತು ಟ್ಯಾಕ್ಸ್ ಇನ್ಸ್ಪೆಕ್ಟ್ರ್ ಇದೆಯಲ್ಲ, ಅವ್ರ ಜವಾಬ್ದಾರಿ ಏನು, ಯಾವುದು ಅಕ್ರಮ ಆಗಿದೆ ಅದಕ್ಕೆ ಕೊಡೋದವರು, ಸಕ್ರಮ ಆಗಿದೆ ಯಾವುದಿದೆ ಅದಕ್ಕೆ ಕೊಡೋದು ಈ ಖಾತಾ ಅವರು. ಏನು ಅವರು ಜನರಿಗೆ ಏನು ಮೋಸ ಮಾಡ್ತಾರೋದಾ, ಇಲ್ಲಾಂದರೆ ಸರ್ಕಾರಕ್ಕೆ ಮಾತ್ರ ಬೇರೆ ರೆವಿನ್ಯೂ ಮಾಡಿಕೊಡ್ತಾ ಇರೋದವರು? ಸರ್, ಅಲ್ಲಿ ಇಲ್ಲಿ ತುಂಬ ವ್ಯತ್ಯಾಸ ಇದೆ ಸರ್. ಯಾಕಂದರೆ ಕೋಗಿಲು ಬಂದುಬಿಟ್ಟು ಒಂದು ಗೌರ್ಮೆಂಟ್ ಲ್ಯಾಂಡ್ ಇತ್ತು. ಇಲ್ಲಿ ಬಂದು ಒಂದು 30 ವರ್ಷ ಇತಿಹಾಸ ಇದೆ ಇಲ್ಲಿ. ಇಲ್ಲಿ ಸರ್ವೆ ನಂಬರ್ 28/1, 28/2, ಇದು ಮುನ್ನಿಸೋನಗೌಡ ಅಂತ ಲ್ಯಾಂಡ್ ಲಾರ್ಡ್ ಇಲ್ಲಿ. ಈ ಲ್ಯಾಂಡ್ ಲಾರ್ಡು ಸುಮಾರು 1995ನಲ್ಲಿ ಅವರು GPಯನ್ನು ಕೊಟ್ಟಿದ್ದಾರೆ ಮತ್ತು ರಿಜಿಸ್ಟ್ರೇಷನು ಮಾಡಿಕೊಟ್ಟವ್ರೆ.
ಈ ಖಾತೆ ಇದ್ರೂ ಕೂಡ ನಮ್ಮ ಮನೆಯನ್ನ ಕೆಡವಿದ್ದಾರೆ, ನಾವು ಕರೆಂಟ್ ಬಿಲ್ ಕಟ್ತಾ ಇದ್ರು ಕೂಡ ನಮ್ಮ ಮನೆಯನ್ನ ಕೆಡವಿದ್ದಾರೆ ಅಂತ ಹೇಳಿ ಮಹಿಳೆಯೊಬ್ಬರು ಅಸಹಾಯಕತೆಯಿಂದ Republic Kannada ದ ಮುಂದೆ ಮಾತಾಡ್ತಾ ಹೇಳಿದ್ದಾರೆ. ನಮ್ಮ ಮನೆಯನ್ನ ಕೆಡವಿದ್ದಾರೆ ಸರ್, ಎಲ್ಲ ದಾಖಲೆ ಇದ್ರೂ ಕೂಡ ಮನೆಯನ್ನ ಕೆಡವಿದ್ದಾರೆ, ನಮ್ಮನ್ನ ಸಾಯಿಸಿ ಅವ್ರಿಗೆ ಬೇಕಾದ ಜಾಗ ತಗೊಳ್ಳಿ, ಜೀವ ಇರೋವರೆಗೆ ಜಾಗ ಕೊಡೋದಿಲ್ಲ ಅಂತ ಹೇಳಿ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಮಹಿಳೆಯೊಬ್ಬರು. ಬಹಳ ಅಸಹಾಯಕತೆಯಿಂದ ಮಾತಾಡ್ತಾ ಇದ್ದಾರೆ.
ನಮಗೆ ಬೆಳಗ್ಗೆ ಬೆಳಗ್ಗೆನೆ 6 ಗಂಟೆಗೆ ಪೊಲೀಸ್ ಅವ್ರು ಬಂದು ನಮ್ಮ ಬಾಗಲ್ ಒಡ್ದು ಆಚೆ ಬನ್ನಿ, ನಾವು ನಮಗೆ ಆರ್ಡರ್ ಬಂದಿದೆ ಬಿಡಿಯಿಂದ, ನಾವು ಹೊಡಿಬೇಕು ಅಂತ ಹೇಳಿದ್ರು. ನಾವು ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಐತೆ, ಯಾಕೆ ಹೊಡಿತಾ ಇದ್ದೀರಿ ಅಂತ ಅವರು ಕೇಳಿದ್ರು. ಇಲ್ಲ, ನಮಗೆ ಆರ್ಡರ್ ಬಂದಿದೆ, ನಾವು ಹೊಡಿಬೇಕು ಅಂತ ಹೇಳಿದ್ರು. ಇಲ್ಲ ಸರ್, ನಾವು ಹೊಡಿಯೋಕ್ಕೆ ಬಿಡಲ್ಲ ಅಂತ ಹೇಳಿದ್ರು. ಇಲ್ಲ, ಪೊಲೀಸ್ ಅವ್ರು ಬಂದು ನಮ್ಮನ್ನ ಕೈನ ಹಿಡ್ಕೊಂಡು ತಳ್ಬಿಟ್ರು. ತಳ್ಬಿಟ್ಟು ಇದು ಮಾಡಿದ್ರು, ಡೆಮಾಲೇಷನ್ ಮಾಡಿದ್ರು. ನಾವು ಹೇಳಿದ್ರು, ನಮ್ಮ ಸಾಮಾನುಗಳು ವಸ್ತುಗಳು ಐತೆ, ಅದು ನಾವು ಎತ್ಕೊಳ್ತೀವಿ, 1 ಅವರ್ ನಮಗೆ ಟೈಮ್ ಕೊಡಿ, ನಾವು ನಮ್ಮ ಸಾಮಾನುಗಳು ನಾವು ಎತ್ಕೊಳ್ತೀವಿ ಅಂತ ಹೇಳಿದ್ಕೆ 1 ಅವರ್ ನಮ್ಮ ಆಳುಗಳು ಬಂದಿದ್ದಾರೆ, ಅವ್ರು ಎತ್ತು ಆಚೆ ಇಡ್ತಾರೆ, ನೀವು ಬನ್ನಿ ಬನ್ನಿ ಅಂತ ಕರ್ಕೊಂಡು ಹೋಗ್ಬಿಟ್ರು. ಎಷ್ಟು ಪೊಲೀಸ್ಗಳು, 4-5 ಪೊಲೀಸ್, ನಾನು ಒಬ್ಬರಿಗೆ 10 ಪೊಲೀಸ್ ಅವ್ರು ಬಂದು ತಲ್ಕೊಂಡು ಹೋಗ್ಬಿಟ್ರು ಸರ್. ತಲ್ಕೊಂಡು ಹೋಗ್ಬಿಟ್ಟು ನಮ್ಮ ಸಾಮಾನುಗಳೆಲ್ಲ ಇದು ಎಲ್ಲ ಇದಾಯಿತು, ಕಳ್ತನ ಮಾಡ್ಕೊಂಡು ಹೋದ್ವಿ. ನಮ್ಮದು ಸ್ವಂತ ಮನ, ನಮ್ಮ ಹತ್ರ ಪೂರ್ತಿ ಡಾಕ್ಯುಮೆಂಟ್ ಐತೆ. ಇದ್ರೇನು ಈಗ ಈ ಥರ ಏನು ಮಾಡಿದ್ರು? ನಾವು ಇವಾಗ ಎಲ್ಲಿ ಹೋಗೋದು? ನಮಗೆ ಈ ಜಾಗ ಬಿಟ್ಟರೆ ಬೇರೆ ಜಾಗ ಇಲ್ಲ. ನಮ್ಮ ಬಡವರು, ನಮ್ಮ ಯಜಮಾನ್ರವ್ರಿಗೆ ಮೈ ಹುಷಾರಿಲ್ಲ, ನಾವೇ ಸಂಪಾದನೆ ಮಾಡಿ ನಾವೇ ಜೀವನ ನಡೆಯೋದು. ಇವಾಗ ಏನು ಪರಿಸ್ಥಿತಿ ಐತೆ ನಮಗೆಲ್ಲ? ಇದು ಮಾಡಿ ರೋಡ್ಗೆ ತಗೊಂಡು ಬಿಟ್ಬಿಟ್ಟಿರಲ್ಲ, ನಮಗೆ ಇವಾಗ ಏನಾದರೂ ಇದು ಮಾಡಿ ಕೊಡಬೇಕು, ಇಲ್ಲ ಅಂದ್ರೆ ನಾವು ಹೋಗಲ್ಲ. ನೋಡಿ ಸರ್, ನಮ್ಮ ಹತ್ರ ಎಲ್ಲ ಇದು ಐತೆ. ಮುನ್ಸನ್ನೇಗೌಡ ಅವರೇ ಬಂದು ನಮಗೆ ರಿಜಿಸ್ಟರ್ ಮಾಡಿ ಕೊಟ್ಟಿದ್ದಾರೆ, ಟ್ಯಾಕ್ಸ್ ಕಟ್ಟಿದ್ದೀವಿ ನಾವು, ಈ ಖಾತಾ ಇವಾಗ ಮಾಡಿದ್ದೀವಿ. ಯಾಕೆ ಸರ್ ಕೊಡಬೇಕು? ಅವ್ರು ಬಿಡೋದವ್ರು ಇದ್ರಲ್ಲ, ಯಾಕೆ ಕೊಡಬೇಕಾಗಿತ್ತು? ಈ ಖಾತಾ ಮಾಡ್ಕೊಂಡ್ಬಿಟ್ರು, ಟ್ಯಾಕ್ಸ್ ಕಟ್ಕೊಂಡ್ಬಿಟ್ರು, ನೀರೆಲ್ಲ ಕೊಟ್ಟು.